ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಮಾಂತ್ರಿಕವಾದಂತಹ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಈ ಮಾಂತ್ರಿಕ ಸಮಸ್ಯೆ ಅಂದರೆ ಈ ದುಷ್ಟ ಜನಗಳಿಂದ ಅಥವಾ ಶತ್ರುಕಾರಕವಾಗಿರ್ತಕ್ಕಂತಹ ಪೀಡನೆಗಳಿಂದ ನಿಮ್ಮ ಮನೆಯ ಮೇಲೆ ಅಥವಾ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಕೆಡುಕನ್ನು ಉಂಟು ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಕೆಲವೊಂದು ಅನುಷ್ಠಾನಗಳು, ತಂತ್ರಬಾಧೆಗಳು ಅಂತ ಹೇಳ್ತೀವಿ. ಇದರಲ್ಲಿ ಘೋರಾತಿ ಘೋರವಾದಂತಹ ತಂತ್ರಗಳನ್ನು ನೋಡ್ಬೋದು, ಕ್ಷುದ್ರ ಕ್ರಿಯಾ ಆಚರಣೆಗಳನ್ನು ನೋಡ್ಬೋದು, ವಾಮಾಚಾರದಂತಹ ಪ್ರಕ್ರಿಯೆಗಳನ್ನು ಕೂಡ ಕಾಣ್ಬೋದು. ಇದರ ಮುಖ್ಯವಾಗಿ ವ್ಯಕ್ತಿಗತವಾಗಿ ಜೀವನದ ಒಂದು ದಾರಿ, ಅಭ್ಯುದಯ, ಏಳಿಗೆ ಇದರೆಲ್ಲವೂ ಕೂಡ ಸಂಕುಚಿತಗೊಳ್ತಾನೆ, ಪಲ್ಲಟಗಾಗ್ತಾನೆ. ಬಹಳಷ್ಟು ಅವನ ಜ್ಞಾನ, ಬುದ್ಧಿ, ಹಾಗೆ ಅವನ ಒಂದು ಪಟುತ್ವ ಎಲ್ಲವೂ ಕೂಡ ಕಣ್ಮರೆಯಾಗಿ ಒಂದು ರೀತಿಯಲ್ಲಿ ಆ ವ್ಯಕ್ತಿ ಸಂಪೂರ್ಣವಾಗಿ ದಿವಾಳಿ ಆಗ್ತಾ ಹೋಗ್ತಾನೆ, ಅಥವಾ ಅನಾರೋಗ್ಯ ಇತ್ಯಾದಿ ಪೀಡನೆಗಳಿಂದ ಬಳಲ್ತಾನೆ. ಹೀಗೆ ಮಾಂತ್ರಿಕವಾದಂತಹ ಕ್ರಿಯೆಗಳು ಯಾವುದಕ್ಕೋಸ್ಕರ ನಡಿಬೋದು? ಈರ್ಷ್ಯೆ, ಹೊಟ್ಟೆ ಕಿಚ್ಚು, ಲೋಭತನ ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ಅಸೂಹೆ, ಇವುಗಳು ಕೂಡ ಯಥೇಚ್ಛವಾಗಿ ಇಂತಹ ಒಂದು ವಿಷಯವನ್ನು ಮನುಷ್ಯಕ್ಕೆ ಮನುಷ್ಯನಿಗೆ ಮಾಡಲಿಕ್ಕೆ ಬಹಳ ಪ್ರಲೋಭನೆ ಕೊಡುತ್ತಾರೆ. ಕೆಲವೊಮ್ಮೆ ಒಂದು ರೀತಿಯಲ್ಲಿ ಈ ಅಸೂಯೆ ಅಥವಾ ಹೊಟ್ಟೆ ಕಿಚ್ಚು ಬೆಳೀತಾ ಇದ್ದಾರೆ, ಬಹಳಷ್ಟು ಮುಂದೆ ಬರ್ತಾ ಇದ್ದಾರೆ, ಹೇಗಾದರೂ ಮಾಡಿ ತಗ್ಗಿಸಬೇಕು, ಬಗ್ಗಿಸಬೇಕು ಎಂಬತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡುವಂತಹ ಪ್ರಹಾರಗಳು. ಸ್ವತಃ ಬಳಗ, ಸ್ವತಃ ಸಂಬಂಧ, ಸ್ವಂತದವರೇ ಹೀನಾಮಾನವಾದಂತಹ ಕೆಲವೊಂದು ಕ್ರಿಯೆಗಳನ್ನು ಮಾಡಿ ಅಥವಾ ಈ ಋಣಾತ್ಮಕವಾದಂತಹ ಶಕ್ತಿಗಳನ್ನು ಸೇರಿಸಿ ಸಂಪೂರ್ಣ ಮನೆಯನ್ನು ಅಧಪತನ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇರ್ತವೆ. ಈ ಕ್ರಿಯೆಯ ಬಾಧೆ ಹೇಗಿರುತ್ತಂದರೆ ಮನುಷ್ಯ ದಿನೇ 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 ನಿತ್ರಾಣನಾಗ್ತಾನೆ. ಒಂದು ರೀತಿಯಲ್ಲಿ ಯಾವುದೇ ಅನುಕೂಲಕರ ವ್ಯವಸ್ಥೆ ಇಲ್ಲದೆ ಹತಾಶನಾಗ್ತಾನೆ, ದೈನ್ಯನಾಗ್ತಾನೆ, ಬಹಳಷ್ಟು ಖಿನ್ನತೆಗೊಳಗಾಗ್ತಾನೆ, ಏಳಿಗೆ ಆಗೋದಿಲ್ಲ. ಕೊನೆಯದಾಗಿ ಹೇಳಬೇಕಂತಂದರೆ ಸಂಪೂರ್ಣ ಪತನ ಎಂಬುದಾಗಿ ಹೇಳ್ಬೋದು. ಆ ಮನುಷ್ಯ ಮೊದಲೇ ಏನೂ ಇರಲಿಲ್ಲ, ಮೊದಲೇ ಯಾವುದೇ ರೀತಿಯಲ್ಲಿ ಬೆಳವಣಿಗೆ ಇರಲಿಲ್ಲ, ಅಂಥವ್ರ ಮೇಲೆ ಯಾರೂ ಮಾಡಿಸ್ಲಿಕ್ಕೆ ಹೋಗಲ್ಲ. ಯಾವ ಹಂತದಲ್ಲಿ ಬೆಳವಣಿಗೆ ಅನ್ನೋದು ಕಾಣುತ್ತೆ, ಅದು ನೋಡೋರ ಕಣ್ಣಿಗೆ ಬಹಳಷ್ಟು ವಿಚಿತ್ರವಾಗಿ, ಅಸೂಯಕರವಾಗಿ, ಬಹಳ ಅವನನ್ನು ಬೆಳೆದ್ಬಿಟ್ಟ ಎಂಬತಕ್ಕಂಥ ಒಂದು ಏನು ಮನಸ್ಸಲ್ಲಿ ಕಿಚ್ಚಿಟ್ಕೊಂಡು ಮಾಡತಕ್ಕಂಥ ಒಂದು ವ್ಯವಸ್ಥೆ, ದೃಷ್ಟಿ, ಮಾಂತ್ರಿಕವಾದಂಥ ಕ್ರಿಯೆ ಅಥವಾ ಋಣಾತ್ಮಕವಾದಂಥ ಕ್ರಿಯೆ, ವಾಮಾಚಾರ, ಕ್ಷುದ್ರ ಶಕ್ತಿ, ಇವೆಲ್ಲದರ ಮೂಲಕ ಸಮಸ್ಯೆಗಳನ್ನು ಅನುಭವಿಸ್ತಾ ದಿನೇಕವಾಗಿ ತಾವು ಕೂಡ ಹತಾಶರಾಗ್ತಾ ಇರ್ತಾರೆ.
ಈ ಮಾಂತ್ರಿಕ ಕ್ರಿಯೆಗೆ ತಿರುಗುಬಾಣ ಎಂಬುದಾಗಿ ಹೇಳುತ್ತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲೇ ಈ ಒಂದು ತಂತ್ರವನ್ನು, ಟೋಟಿಕೆಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿ ಇದರಿಂದ ಮುಕ್ತಿ ಸಿಗುತ್ತೆ, ಹೊರಗಡೆ ಬರ್ತೀರಾ. ಏನೋ ಹೇಳ್ತಾ ಇದ್ದೀನಿ ಅನ್ನೋದಲ್ಲ, ಏನೋ ಮಾಡ್ತಾ ಇದ್ದೀವಿ ಅನ್ನೋದಲ್ಲ, ಮನಸ್ಸಿಟ್ಟು ನಂಬಿಕೆ ಇಟ್ಟು ಮಾಡಿ ಈ ಒಂದು ವ್ಯವಸ್ಥೆಯಿಂದ ಹೊರಗಡೆ ಬನ್ನಿ, ಜೀವನವನ್ನು ರೂಪಿಸ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನೋಡಿ, ಯಾವ ರೀತಿಯಲ್ಲಿ ಇದನ್ನು ತಡಿಬೋದು, ಹಾಗೆ ಯಾವ ರೀತಿಯಲ್ಲಿ ಇದನ್ನು ಕಳಿಸ್ಬೋದು, ಹಾಗೆ ಇದನ್ನು ಯಾರು ಮಾಡಿದರೆ ಅವರು ಅನುಭವಿಸುವಂಥದ್ದು. ನೀವೆಲ್ಲವೂ ಈ ಸರಳವಾದಂಥ ನಿಯಮದಲ್ಲೇ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಆ ದೇವ್ರಿಗೆ ಕೂರಿಸ್ರಿ, ಅದು ಮಾಡಿರಿ, ಇದು ಮಾಡಿರಿ ಅಂತ ಹೇಳ್ತಾ ಇಲ್ಲ ನಾನು. ಬಹಳ ಸರಳ, ನೀವು ನಿಮ್ಮ ಮನೇಲಿ ಮಾಡಿ ಮಾಡಿ ಖಂಡಿತ ಇದರಿಂದ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆಯ ಮಾತು. ನೋಡಿ, ಒಂದು ದೊಡ್ಡದಾಗಿರ್ತಕ್ಕಂಥ ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಈ ಪಾತ್ರೆಯಲ್ಲಿ ಒಂದಷ್ಟು ಕರ್ಪೂರನೇ ಹಾಕಿ, ಜಾಸ್ತಿನೇ ಹಾಕಿ, ತೊಂದರೆ ಇಲ್ಲ. ದಾಲ್ಚಿನ್ನಿ ಎಲೆ ಸಿಗ್ತದೆ, ಇದನ್ನು ಕೂಡ ಹಾಕಿ, ಯಾಕಂದರೆ ಅದು ಸುವಾಸನೆ ಭರಿತವಾಗಿರ್ತದೆ. ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಶಕ್ತಿಗಳನ್ನು ತೆಗಿಲಿಕ್ಕೆ ಅನುಕೂಲ. ದಾಲ್ಚಿನ್ನಿ ಎಲೆ, ಒಂದಷ್ಟು ಕರ್ಪೂರ, ಹಾಗೆ ಈ ದೇವರಿಗೆ ಹಾಕಿರ್ತಾರೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈ ತುಳಸಿ ಗಿಡವನ್ನು ಹಾಕಿರ್ತಾರೆ. ಅಂತಹ ತುಳಸಿಯನ್ನು ತೆಗೆದುಕೊಂಡು ಬನ್ನಿ, ಅದನ್ನು ಸಂಪೂರ್ಣವಾಗಿ ಒಣಗಿಸಿ. ಅಂದರೆ ದೇವಸ್ಥಾನದಲ್ಲೇ ಹಾಕಿರ್ತಕ್ಕಂಥ ತುಳಸಿ, ಅಥವಾ ನಿಮ್ಮ ಮನೆಯಲ್ಲಿ ತುಳಸಿಯನ್ನು ತಾವು ಮಾಲೆ ಮಾಡಿ ಆಂಜನೇಯ ಸ್ವಾಮಿಗೆ ಹಾಕಿದರೆ ಅಂಥದ್ದನ್ನು ತೆಗೆದು ತಾವು ಸಂಪೂರ್ಣ ಒಣಗಿದ ನಂತರ ಆ ತುಳಸಿ ಎಲೆಯನ್ನು ಕೂಡ ಆ ತಾಮ್ರದ ಪಾತ್ರೆಯಲ್ಲಿ ಹಾಕಿ, ಅದ್ರ ಜೊತೆಗೆ ಒಂದಷ್ಟು ಬಿಳಿ ಸಾಸಿವೆಯನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿ, ಹಾಗೆ ಇದನ್ನು ದಹನ ಮಾಡಿ. ಯಾವಾಗ? ಹುಣ್ಣಿಮೆಯ ದಿವಸ ಅಥವಾ ಅಮಾವಾಸ್ಯೆ ದಿವಸ, ಮಂಗಳವಾರ ಅಥವಾ ಶನಿವಾರ, ನಾಲ್ಕು ದಿನನ ಜ್ಞಾಪನ ಇಟ್ಕೊಳ್ಳಿ. ದಹನ ಮಾಡಿಬಿಡಿ, ಅಂದರೆ ಸುಟ್ಟು ಹಾಕಿ ಅಂತ ಅರ್ಥ. ಸಂಪೂರ್ಣ ಅದನ್ನು ಸುಡ್ತಾ ಮನೆಯಲ್ಲಿ ತುಂಬ ಪ್ರೋಕ್ಷಣೆ ಮಾಡಿ, ಸುತ್ತಾಡಿ, ಎಲ್ಲ ರೂಮು, ಏನು ಅಡುಗೆ ಮನೆ ಎಲ್ಲವನ್ನ ಸುತ್ತಾಡಿ ಮನೆಯ ದಕ್ಷಿಣ ದಿಕ್ಕಿಗೆ ಬನ್ನಿ. ಅಲ್ಲಿ ಅದನ್ನು ಎಸೀರಿ. ಖಾಲಿ ಜಾಗ ಇದ್ದರೆ ಎಸೀರಿ, ಅಥವಾ ಯಾವುದಾದ್ರೂ ಒಂದು ಜಾಗ ನೋಡ್ಕೊಂಡು ಎಸೀರಿ ತಾವು. ಅದಾದ ನಂತರ ಒಂದಷ್ಟು ಕುಂಕುಮದ ನೀರನ್ನು ಮಾಡಿಕೊಂಡು ಅದೂ ಕೂಡ ತಾವು ಮನೆ ಸುತ್ತ ಸುತ್ತಿ, ತದನಂತರ ಅದನ್ನು ಕೂಡ ದಕ್ಷಿಣದ ದಿಕ್ಕಿಗೆ ಚೆಲ್ಲಿಬಿಡಿ. ಇದು ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಮನೆಯಲ್ಲಿರ್ತಕ್ಕಂತಹ ಋಣಾತ್ಮಕ ಶಕ್ತಿಕೂಟಗಳು ಹೋಗುತ್ತೆ, ಧನಾತ್ಮಕವಾದಂಥ ಚೈತನ್ಯ ಬರುತ್ತೆ. mata mantra ತಂತ್ರಬಾಧೆ ಅಂತ ಸಮಸ್ಯೆಗಳು ಆ ದಿಕ್ಕಿನ ಮುಖಾಂತರ ಸಮಾಪ್ತಿ ಆಗುತ್ತೆ.
ಯಾರು ಮಾಡಿದರೆ ಅವರು ಹಿಂದೆ ಭೂತವಾಗಿ ಅದು ಕಾಡುತ್ತೆ. ಇದು ಈ ಒಂದು ತಂತ್ರದ ರಹಸ್ಯ ಆಗಿದೆ. ಹಾಗಾಗಿ ಖಂಡಿತ ಇದನ್ನು ತಾವು ನಂಬಿಕೆ ಇಟ್ಟು ಮಾಡಿ ನೋಡಿ. ಇದರಿಂದ ಸಂಪೂರ್ಣ ಫಲಿತಾಂಶ ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು. ಬರ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.